ಹಾಯ್, ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಲಿಗೆ ಸ್ವಾಗತ. ನಮ್ಮೂರಿರೋದು ಹೊನ್ನಾವರದಲ್ಲಿ. ನಮ್ಮ ಅಜ್ಜಿ ಮನೆ ಇದು. Nagara ಮತ್ತು ಚೌಡಿ ಪ್ರತಿಷ್ಠೆ ಇತ್ತು. ಅದರ ಡೀಟೇಲ್ಸ್ನ ನಾನು ಈ ವಿಡಿಯೋಲ್ಲಿ ತೋರಿಸ್ತಿದ್ದೀನಿ. ಅವತ್ತು ರಾತ್ರಿಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗಿತ್ತು. ಆ್ಯಕ್ಚುಲಿ ಪ್ರತಿಷ್ಠೆಯಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಆಗೋದು ರಾತ್ರಿಯಿಂದ. ನೋಡಿ, ಇದು ಚೌಡಿ ಮತ್ತು ನಾಗರ ಮನೆ ಮಾಡಿದ್ದಾರೆ ಹೊಸದಾಗಿಂದ. ಮನೆ ಪಕ್ಕದಲ್ಲೇ ಈ ಒಂದು ಚೌಡಿ ಮತ್ತು ನಾಗರ ಇರುತ್ತೆ. ಇದು ನೋಡಿ, ಯಜ್ಞ ಶಾಲೆ ಅಂತ ಅಂತಾರೆ. ಇಲ್ಲಿ ಹೋಮಗಳನ್ನು ಮಾಡ್ತಾರೆ. ಅದ್ರ ಪ್ರಿಪರೇಷನ್ ಎಲ್ಲ ಮಾಡ್ತಾ ಇದ್ದಾರೆ.
ಓಂ ಸ್ಯೋನಾ ಪೃಥಿವಿ ಭವ ಸ್ಯೋನಾ ಪೃಥಿವಿ ಭವ ತೀರ್ಥಾನ ಆಹ ಪೂರಣಂ
ಅತ್ತೆ ಅಂತ ಬಿಡಿದೆ ಮತ್ತೆ. ಮೂರ್ತಿ ಕತ್ತಿ ಕತ್ತಿ ಕತ್ತಿ.
ದತ್ಬಿಟ್ರು ಎರಡು ಕಾಯಿ ಆಗಾವು.
ಕಾಲಿಗೆಲ್ಲ ಒಂಚೂರು ಮಣ್ಣಿಲ್ಲಿ.
ಹಾ, ಅಮ್ಮನ ಸೀರೆ ಚಂದಾಗ್ತು.
ಓಮ ಪೋಯಿಷ್ಟಾಮ ಯೋಗಸ್ಥಾನ ಊರ್ಜಾತನ ಎಷ್ಟು ತಕೊಳ್ಳ ಎಷ್ಟು ತಕೊಂಡು ಹೋಗು.
ನಾಗರ ಪ್ರತಿಷ್ಠಾಪನೆ ಇರೋದು ನಾಳೆ. ನಮ್ಮ ಮಾವ ನಾಗರನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಇದನ್ನ ಕ್ಲೀನಿಂಗ್ ಪ್ರಾಸೆಸ್ ಅಂತಾರೆ.
ಓಂ ರಂ ದಾಹಯಾಮಿ. ಅದನ್ನ ಹಾಗೆ ಓಂ ರಂ ದಾಹಯಾಮಿ, ಓಂ ರಂ ದಾಹಯಾಮಿ, ಓಂ ರಂ ದಾಹಯಾಮಿ, ಓಂ ರಂ. ಪೂರ್ವೋತ್ತರದೇವಂ ಗುಣವಿಶೇಷೇಣ ವಿಶಿಷ್ಟಾಯಾಂ ಜ್ಞಾಯಾಂ ಪುಣ್ಯಕಾಲೇ ಮಹಾಪುಣ್ಯಶುಭಗೌ ಅಸ್ಯ ನಾಗಬಿಂಬ ತೀವ್ರೋ ರಸೋ ಮಧುಪ್ರದಾಮರಂಗಮ ಆಮ ಪ್ರಾಣೇ ಸವತ್ಸಾಗಂ ಆದಿತ್ಪಶ್ಯಾಂ ತವಾಸನೋಮ್ಯಾಮಾ ಭೂತೋ ವಚ್ಚತಿಮಾನ್ಯಾಸಾಂ ಮನ್ಯೇ ಭೇಜಾನೋ ಅಮೃತಸ್ತರಿಹಿರಣ್ಯವರ್ಣಾದೃಪಂಯತಾವಹ ಆಪೋಹಿಷ್ಠಾಮಜೋ ಭುವಸ್ತಾನ ಊರ್ಜೇ ದಧಾತನ ಮಹೇರಣಾಯ ಚಕ್ಷಸೆ ಯೋ ವಶ್ಯವತಮೋರಸಸ್ತಸ್ಯ ಭಾಜಯತೆ ಹನಃ ಉಷತೀರಿವ ಮಾತ್ರಃ ತಸ್ಮಾ ಅರಂಗಮಾಂ ಭುವಸ್ಯ ಕ್ಷಯಾಜ್ಮಧ.
ಆ ಕಾರ್ ಒಂದು ಒಳ್ಳೆ ಇಟ್ಟರೆ ಸಾಕು ಪುಣ್ಯ.
ಇಲ್ಲಿ ದೀಪ ಇದ್ದು ಸಾವಕಾಶ.
ನಾಗದೇವತಾ ಪ್ರತಿಷ್ಠಾಪನಾಂಗತ್ವೇನ ಬಿಂಬಸ್ಯ ಮಾಂಸಧಾತು ಸಿದ್ಧಿ ದ್ವಾರ ಕಾಂತಿ ವೃದ್ಧ್ಯರ್ಥ
ತೊಂದರೆ ಇಲ್ಲ. ಹೌದೇ, ಅದೇ ರೆಕಾರ್ಡ್ ಮಾಡೋಕ್ಕಾಗಿಲ್ಲ.
ಹೊದಿಕೆ ಎಲ್ಲ ಮುಚ್ಚಿ ನಿದ್ದೆ ಮಾಡಿಸ್ತಾರೆ. ಸೊ ಪ್ರತಿಷ್ಠಾಪನೆ ಆಗೋ ತನಕ ನಿದ್ದೆ ಮಾಡಬೇಕು. ಇದಿಷ್ಟು ರಾತ್ರಿ ಮಾಡೋ ಪ್ರಾಸೆಸ್ಸು. ಚೌಡಿ ಮನೆ, Nagara ಮನೆ ಎಲ್ಲ ಕ್ಲೀನ್ ಕ್ಲೀನ್ ಮಾಡ್ಕೊತಾರೆ. ಹಾಗೆ ಹೋಮ ಹವನ ಎಲ್ಲ ರಾತ್ರಿ ಇರುತ್ತೆ.
वीतं च उभे च नोद्या वा पृथिवी अगंह पुष्पातां भगवतिर्वामद्यूतं ಚ ನಮೋ ದೇವೇಭ್ಯಃ. ಮಂಗಳನಿರಾಜನ ದೀಪಂ ದರ್ಶಯಾಮಿ. ಓಂ ಏತೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ತೇಹನಾಕಂ ಮಹ್ಯಾನಶೂಂತೆ ಯತ್ರ ಪೂರ್ವೇ ಸಾಧ್ಯಾಯಮಸ್ತು ವಾಯವಸ್ತು ದೇವೋಪಶ್ರಿತಾ ಪ್ರಾರ್ಪಯತಿ ಶ್ರೇಷ್ಠತಮಾಯ ಕರ್ಮಣಿ ತಮಗಣಾಯ ದೀಪಯೇ ಗೃಣಾನೋ ವ್ಯದಾತೆ ನಿಹೋತಾಸ್ತು ಬರ್ಹಿಷಿ. ಓಂ ಶನ್ನೋ ದೇವೀರಭಿ. ಪ್ರಾರ್ಥನೆ ಮಾಡ್ಕೊಂಡು ಪ್ರಾರ್ಥನೆ.